ದೇಶ ದೇಶಗಳಿಗೆ ಸಾಲ ಕೊಡುವವರು ಯಾರು? ಅಮೆರಿಕದಂತಹ ಸಾಹುಕಾರ ದೇಶ ಸಾಲದಲ್ಲಿ ಮುಳುಗಿದೆ ಎನ್ನುವಂತಹ ವಿಷಯ ಬಂದಾಗಲೆಲ್ಲ ಎಲ್ಲರ ಪ್ರಶ್ನೆ ಈ ದೇಶಗಳಿಗೆ ಸಾಲ ಕೊಡುವವರು ಯಾರು ಎನ್ನುವುದೇ ಆಗಿರುತ್ತೆ. ಭಾರತ ಸಹಿತ ಜಗತ್ತಿನ ಬಹುತೇಕ ದೇಶಗಳು ಸಾಲದಲ್ಲಿದೆ. ಸಾಲವಿಲ್ಲದ ದೇಶಗಳೇ ಇಲ್ಲವೇ ಅಂತ ಹೇಳಬಹುದು. ಆದರೆ ಅವುಗಳಲ್ಲಿ ಕೆಲವು ಬೆರಳೆಣಿಕೆಯಷ್ಟು ಮಾತ್ರ ಇದೆ. ದೇಶಗಳು ಸಾಲವನ್ನ ಯಾಕೆ ಮಾಡುತ್ತೆ ಎನ್ನುವಂತಹ ಪ್ರಶ್ನೆ ಉದ್ಭವ ಆಗುತ್ತೆ. ಒಂದು ವರ್ಷದಲ್ಲಿ ಸರ್ಕಾರಕ್ಕೆ ಬರುವ ಎಲ್ಲ ಆದಾಯಕ್ಕಿಂತ ಹೆಚ್ಚಿನ ಖರ್ಚು ಇದ್ದಾಗ ಅದನ್ನ ಫಿಸ್ಕಲ್ ಡೆಫಿಸಿಟ್ ಅಂತ ಕರೆಯಲಾಗುತ್ತೆ. ಅಂದ್ರೆ ಸರ್ಕಾರದ ಒಟ್ಟು ಆದಾಯ 100 ರೂಪಾಯಿ ಇದ್ದು ಖರ್ಚು 103 ರೂಪಾಯಿ ಇದ್ದಾಗ ಆದಾಯ ಮೀರಿದ ಖರ್ಚು 3 ರೂಪಾಯಿ ಫಿಸ್ಕಲ್ ಡೆಫಿಸಿಟ್ ಅಂತ ಕರೆಯಲಾಗುತ್ತೆ. ಆದಾಯಕ್ಕಿಂತ ಕಡಿಮೆ ಖರ್ಚು ಇದ್ದಾಗ ಅದನ್ನ ಫಿಸ್ಕಲ್ ಸರ್ಪ್ಲಸ್ ಅಂತ ಕರೆಯಲಾಗುತ್ತೆ. ಆದಾಯ ಮತ್ತು ಖರ್ಚು ಸಮವಾಗಿದ್ದಾಗ ಅದನ್ನ ಫಿಸ್ಕಲ್ ಈಕ್ವಲ್ ಅಂತ ಕರೆಯಲಾಗುತ್ತೆ. ಜಗತ್ತಿನಲ್ಲಿ ಈ ವರ್ಷ ಅಂದ್ರೆ 2025ರಲ್ಲಿ ಫಿಸ್ಕಲ್ ಸರ್ಪ್ಲಸ್ ಹೊಂದಿರುವಂತಹ ದೇಶಗಳು ಟುವಾಲು, ಮಕಾವು, ಖತಾರ್, ತೊಂಗಾ ಹಾಗೆ ಪಲೌ ಎನ್ನುವ 5 ದೇಶಗಳು ಮಾತ್ರ. ಈ ವರ್ಷದ ಮೇ ತಿಂಗಳಿನಲ್ಲಿ ಭಾರತ ಕೂಡ ಈ ರೀತಿಯ ಸರ್ಪ್ಲಸ್ ಅನ್ನ ಕಂಡಿತ್ತು. ಆದರೆ ಪೂರ್ಣಾವಧಿಯಲ್ಲಿ ಅದು ಸಾಧ್ಯವಿಲ್ಲದ ಮಾತಾಗಿತ್ತು. ಈ ರೀತಿಯ ಸಾಲ ಮಾಡಿದ ಮೇಲೆ ಅದನ್ನು ವಾಪಸ್ಸು ಕೂಡ ನೀಡಬೇಕಾಗತ್ತೆ, ಅದು ಕೂಡ ಒಪ್ಪಿಕೊಂಡ ಬಡ್ಡಿಯ ಜೊತೆಗೆ. ಒಂದು ಉದಾಹರಣೆಯ ಮೂಲಕ ನೋಡೋಣ. ಅಮೆರಿಕ ಸರ್ಕಾರ 100 ರೂಪಾಯಿ ಸಾಲವನ್ನ ಮಾಡಿದೆ ಅಂತ ಅಂದ್ಕೊಳ್ಳೋಣ. ಅದನ್ನ 3 ವರ್ಷದಲ್ಲಿ ಮರಳಿ ಕೊಡುವ ಒಪ್ಪಂದವನ್ನ ಮಾಡಿಕೊಂಡಿದೆ ಅಂತ ಹೇಳೋಣ. ವಾರ್ಷಿಕ ಬಡ್ಡಿಯ ರೂಪದಲ್ಲಿ 2 ರೂಪಾಯಿ ಕೊಡುವ ತೀರ್ಮಾನವಾಗಿದೆ. ಅಮೆರಿಕ ಸರ್ಕಾರ ವರ್ಷದ ನಂತರ 2 ರೂಪಾಯಿ ಬಡ್ಡಿ ಕೊಡಬೇಕಾಗುತ್ತೆ. ಇದರ ಜೊತೆಗೆ ಆ ವರ್ಷ ಕೂಡ ವಿತ್ತೀಯ ಕೊರತೆ ಇದ್ದೇ ಇರುತ್ತೆ. ಆ ವರ್ಷದ ವಿತ್ತೀಯ ಕೊರತೆ 3 ರೂಪಾಯಿ ಅಂದ್ಕೊಳ್ಳೋಣ. ಈಗ ಅಮೆರಿಕ ದೇಶಕ್ಕೆ 5 ರೂಪಾಯಿ ಸಾಲ ಬೇಕಾಗುತ್ತೆ. 2 ರೂಪಾಯಿ ಬಡ್ಡಿ ನೀಡಲು ಮತ್ತು ಉಳಿದ 3 ರೂಪಾಯಿ ಪ್ರಸ್ತುತ ವರ್ಷದ ಖರ್ಚನ್ನ ಸರಿದೂಗಿಸಲು. ಇದೇ ಪುನರಾವರ್ತನೆ ಆಗ್ತಾ ಹೋಗುತ್ತೆ. ಅಮೆರಿಕ ಸರ್ಕಾರ ಕಳೆದ 60 ವರ್ಷದಿಂದ ಈ ರೀತಿಯ ವಿತ್ತೀಯ ಕೊರತೆಯ ಕಾರಣದಿಂದ ಸಾಲದ ಮೇಲೆ ಸಾಲ ಮಾಡುತ್ತಾ ಬಂದಿದೆ. ಈ ಮೇಲೆ ಹೇಳಿರುವಂತಹ ಉದಾಹರಣೆಯಲ್ಲಿ ಅಮೆರಿಕ ದೇಶದ ಹೆಸರನ್ನ ಬಳಸಿದ್ದೇವೆ. ಇದು ಎಲ್ಲಾ ದೇಶಗಳ ಕತೆ ಕೂಡ ಆಗಿದೆ. ಇದರಲ್ಲಿ ಯಾವ ದೇಶ ಎಷ್ಟು ವರ್ಷದಿಂದ ವಿತ್ತೀಯ ಕೊರತೆಯನ್ನ ಅನುಭವಿಸ್ತಾ ಇದೆ ಎನ್ನುವಂತಹ ಅಂಶ ಮಾತ್ರ ಬದಲಾಗುತ್ತೆ. ಜಗತ್ತಿನ ಬಹುತೇಕ ಎಲ್ಲಾ ದೇಶಗಳು ಕೂಡ ಸಾಲದಲ್ಲಿದೆ ಎನ್ನುವುದು ಇದರಿಂದನೇ ಗೊತ್ತಾಯಿತು. ಸಾಲವಿಲ್ಲದ ದೇಶವಿಲ್ಲ, ಅಭಿವೃದ್ಧಿ ಇಲ್ಲ, ಬದುಕಿಲ್ಲ ಎನ್ನುವ ಮಟ್ಟಕ್ಕೆ ನಾವು ನಮ್ಮ ವಿತ್ತೀಯ ನೀತಿಗಳನ್ನ ತಿರುಚಿಕೊಂಡು ಬಿಟ್ಟಿದ್ದೇವೆ. ಇಲ್ಲಿ ಎಲ್ಲರೂ ಕೂಡ ತಪ್ಪಿತಸ್ಥರೆ. ಹಾಗಾಗಿ ಎಷ್ಟರ ಮಟ್ಟಿಗೆ ತಪ್ಪು ಮಾಡಿದ್ರೆ ಸರಿ, ಎಷ್ಟರ ಮಟ್ಟಿಗೆ ಮೇಲೆ ಹೋದ್ರೆ ತಪ್ಪು ಎನ್ನುವಂತಹ ನೀತಿಯನ್ನ ಇದರಲ್ಲಿ ಕಂಡುಕೊಳ್ಳಲಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.